Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಮನೆಗೆ ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಬಂದಿದ್ದಾರೆ. ಅಮ್ಮನ ಕರ್ಕೊಂಡು ಬಂದೆ ಬೈಕಲ್ಲಿ. ಇವಾಗ ಅಕ್ಕನ ಕರ್ಕೊಂಬರೋಕ್ಕೆ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಮನ್ವಿತ ನಾನು ಬರ್ತೀನಿ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಸೊ ಹಾಗಾಗಿ ಮನ್ವಿತನೂ ಕರ್ಕೊಂಡು ಇವಾಗ ಹೊರಟಿದ್ದೀವಿ. ನೋಡಿ, ಅಮ್ಮನೂ ಬರ್ತಾ ಇದ್ದಾರೆ. ಬೈಕನ್ನು ಮನೆ ಹತ್ರ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ವು. ನೋಡು, ನಮ್ಮ ಅಕ್ಕ ಬರ್ತಾ ಇದ್ದಾಳೆ. ಇವಳೇ ನಮ್ಮ ಅಕ್ಕ, ದೊಡ್ಡ ಅಕ್ಕ ಪ್ರೀತಿ. ಇವಾಗ ನಡ್ಕೊಂಡೇ ಬರೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ಶಾಪಿಂಗ್ ಮಾಡಬೇಕಿತ್ತು, ಬಟ್ಟೆ ತೊಗೋಬೇಕಿತ್ತು. ಹಾಗಾಗಿ ಅಲ್ಲೇ ತೊಗೊಂಬಂದ್ರಾಯ್ತು ಅಂತ ಹೇಳಿ ಬೈಕನ್ನು ಅಲ್ಲೇ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬರ್ತಾಯಿದ್ದೀವಿ. ನೋಡಿ, ಇವಾಗ ಇದು ಸುಮ್ಮನೆ ಪಾತ್ರೆಗಳನ್ನ ಇಟ್ಕೊಂಡು ಮಾರ್ತಾಯಿದ್ರು. ನೋಡೋಣ ಹೇಗಿರುತ್ತೆ ಅಂತ ಹೇಳಿ ತೊಗೊಂಡೆ. ಬಟ್ ಇದು ಬೇಗ ಕಪ್ಪಾಗುತ್ತೆ ಅಂತ ಹೇಳಿಬಿಟ್ಟು ಇದು ತೊಗೊಳ್ಳಿಲ್ಲ. ಅಲ್ಲೇ ನೋಡಿಟ್ಬಿಟ್ಟು ಹಾಗೆಯೇ ನೆಕ್ಸ್ಟ್ ಮುಂದೆ ಹೋದ್ವಿ. ಅಮ್ಮನ ಸ್ಲಿಪ್ಪರ್ ಹಾಳಾಗಿತ್ತು. ಸೊ ಹಾಗಾಗಿ ಸ್ಲಿಪ್ಪರ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಸ್ಲಿಪ್ಪರ್ ನೋಡ್ತಾ ಇದ್ವಿ. ನಮ್ಮಮ್ಮ ಶೈನಿಂಗ್ ಇರೋ ಸ್ಲಿಪ್ಪರ್ ನೋಡಿದ್ರೆ ಬೇಡಕ್ಕೆ ಬೇಡ ಅಂತ ಹೇಳುತ್ತೆ. ಸಿಂಪಲಾಗಿರಬೇಕು, ನೋಡೋದಕ್ಕೂ ಚೆನ್ನಾಗಿರಬೇಕು ಅನ್ನೋ ರೀತಿಯಲ್ಲಿ ಹುಡುಕುತ್ತೆ. ಸೊ ಈ ಸ್ಲಿಪ್ಪರ್ ಬೇಡ ಅಂತ ಹೇಳ್ತು. ಇನ್ನೊಂದು ಸ್ಲಿಪ್ಪರ್ನ ನೋಡ್ತಾ ಇದ್ವಿ. ಹಾಗೆಯೇ ಈಗ ನಾವಾದರೆ ಯಾವ್ದು ಬೇಕಾದರೂ ಸ್ಲಿಪ್ಪರ್ನ ನಮಗೆ ಲೈಕ್ ಆಗೋಂಥ ಸ್ಲಿಪ್ಪರ್ನ ಯೂಸ್ ಮಾಡ್ತೀವಿ. ಬಟ್ ಅವರು ಅಂದರೆ ಸ್ವಲ್ಪ ಸ್ಟೈಲಿಶ್ ಆಗಿರೋದನ್ನು ಯೂಸ್ ಮಾಡೋಕ್ಕೆ ಹೋಗೋದಿಲ್ಲ, ನಾರ್ಮಲ್ ಆಗಿರಬೇಕು ಅಂತ ಹೇಳಿ ನೋಡ್ತಾರೆ. ಹಾಗಾಗಿ ನೋಡ್ತಾ ಇದ್ವಿ. ಅವರು ತೆಗ್ದು ತೋರಿಸ್ತಾಯಿದ್ರು, ಯಾವ ಪ್ಯಾಟ್ರನಲ್ಲಿ ಬೇಕು ಅಂತ ಹೇಳಿ ಕೂಡ ನೋಡ್ತಾ ಇದ್ವಿ. ಇಲ್ಲಿ ನೋಡಿ, ನಮ್ಮ ಅಕ್ಕ ಕುತ್ಕೊಂಡಿದ್ದಾಳೆ ಇವಾಗ. ಮನ್ವಿತನೂ ಇಲ್ಲಿ ನೋಡ್ತಾ ಇದ್ದಾಳೆ. ಯಾವ ಸ್ಲಿಪ್ಪರ್ ತೊಗೊಬೇಕು ಅಂತ ಹೇಳಿ ಸೆಲೆಕ್ಟ್ ಮಾಡ್ತಾಯಿದ್ವಿ. ನಮ್ಮಮ್ಮ ಅದು ಬೇಡ ಇದು ಬೇಡ ಅಂತಲೇ ಇತ್ತು. ಬಟ್ ಗೊತ್ತಲ್ವಾ, ಅವ್ರಿಗೆ ಇಷ್ಟ ಆಗೋದಿಲ್ಲ ಕೆಲವೊಂದು ಸ್ಲಿಪ್ಪರ್ಸು ಫ್ಯಾನ್ಸಿ ಆಗಿರುವಂಥದ್ದು. ಒಂದು ಸ್ಲಿಪ್ಪರ್ನ ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ ಇವಾಗ. ಫೈನಲಿ ಒಂದು ಸ್ಲಿಪ್ಪರ್ನ ಸೆಲೆಕ್ಟ್ ಮಾಡಿದ್ವಿ. ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿಂದ ಕೌಂಟ್ರಲ್ಲಿ ನಮ್ಮಮ್ಮದ್ದು ಟೂ ಫಿಫ್ಟಿ ಹೇಳಿದ್ರು. ಟೂ ಫಿಫ್ಟಿ ನಮ್ಮಮ್ಮ ಟೂ ಹಂಡ್ರೆಡ್ ಎಲ್ಲ ಕೊಡ್ತೀನಿ ಅಂತ ಹೇಳ್ತು. ಬಟ್ ಅವ್ರು ಬಾರ್ಗಿಂಗ್ ಮಾಡಿದ್ರು ಕೂಡ ಬಿಡಲಿಲ್ಲ. ಅಷ್ಟೇ ಇರೋದು ಆ ರೇಟು ಅಂತ ಹೇಳ್ಬಿಟ್ಟು ಅಂತ ಅಂದರು. ಜಾಸ್ತಿ ದುಡ್ಡಿಂದೆಲ್ಲ ತೊಗೊಳಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಬೇಗ ಕಿತ್ತೋಗ್ತಾ ಇರ್ತವೆ ಅಲ್ವಾ ಹೊರಗಡೆ ಹೋಗೋ ಓಡಾಡೋರಿಗೆ ಹಳ್ಳಿ ಕಡೆ ಎಲ್ಲ. ಹಾಗಾಗಿ ಟು ಫಿಫ್ಟಿ ತೊಗೊಂಡ್ವಿ. ಅಲ್ಲಿ ಕೊಟ್ಟು two forty two forty two thirty ಏನೋ ಕೊಟ್ಟೆ. ಕೊಟ್ಬಿಟ್ಟು ಅಲ್ಲಿಂದ ನೆಕ್ಸ್ಟು ನಮ್ಮ ಧ್ರುವಂತಂಗೆ ಬಟ್ಟೆ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ವಿ. ಇವಾಗ ನಾವು ಯಾವಾಗಲೂ ಜಾಸ್ತಿ ಇದೇ ನವೀನ್ ಟೆಕ್ಸ್ಟೈಲ್ಸ್ ಅಂತ ಹೇಳಿಬಿಟ್ಟು ಆ ಅಂಗಡಿಗೆ ಬರೋದು. ಇಲ್ಲಿ ಫಿಕ್ಸೆಡ್ ರೇಟು, ಬಟ್ ಕ್ವಾಲಿಟಿ ಇರುತ್ತೆ ಬಟ್ಟೆಗಳು ಅಂತ ಹೇಳ್ಬಿಟ್ಟು ಇಲ್ಲಿ ಬರ್ತೀವಿ.
ಇವಾಗ ಧ್ರುವಂತಿಗೆ ಬಟ್ಟೆ ತಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ದೀವಿ, ಯಾವ ಸೆಲೆಕ್ಟ್ ಮಾಡ್ಕೊಳ್ಳೋದು ಅಂತ ಹೇಳಿ. ಫಸ್ಟ್ ತೋರಿಸಿದ ಶರ್ಟೇ ಇಷ್ಟ ಆಯಿತು, ಬಟ್ ಇನ್ನೊಂದೆರಡು ಶರ್ಟ್ಗಳು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಫಸ್ಟ್ ಪ್ಯಾಂಟು ಮತ್ತು ಫಸ್ಟ್ ಶರ್ಟೇ ನಮಗೆ ಕೊನೆಗೂ ಫೈನಲ್ ಆಯಿತು. ಆದ್ರೂ ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತಲ್ವ ಅಂತ ಹೇಳಿ ತೆಗ್ಸಿ ನೋಡ್ತಾನೆ ಇರ್ತೀವಲ್ವ, ಹಾಗೆಯೇ ನೋಡ್ತಾನೆ ಇದ್ವು. ನೋಡಿ, ಶಾಪಿಗೆ ಬಂದು ನೋಡ್ತಾ ಇದ್ದೀವಿ ಇವಾಗ. ನೆಕ್ಸ್ಟು ಫೈನಲಾಗಿ ಇದನ್ನೇ ಸೆಲೆಕ್ಟ್ ಮಾಡಿ ಇಟ್ಟಿದ್ದೀವಿ. ನೆಕ್ಸ್ಟು ಅವನಿಗೆ ಕ್ಯಾಪ್ ಇರೋ ಅಂಥದ್ದೊಂದು ಶರ್ಟ್ ಬೇಕಿತ್ತಂತೆ, ಹಾಗಂತ ಹೇಳ್ತಾನೆ ಇದ್ದ, ಮಮ್ಮಿ ಕೊಡಿಸು ಅಂತ ಹೇಳಿಬಿಟ್ಟು. ಹಾಗಾಗಿ ನೋಡ್ತಾ ಇದ್ವಿ. ನೋಡಿ, ಫಸ್ಟ್ ತೋರಿಸಿದ್ದೇನೆ ಕೂಡ ಬ್ಲೂ ಕಲರಲ್ಲೇ ಇತ್ತು. ಸೊ ಆ ಶರ್ಟು ಕೂಡ ಇಷ್ಟ ಆಯಿತು. ಇದೇ ಇರಲಿ ಕಲರು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಈ ಶರ್ಟ್ನೇ ನಾವು ಫೈನಲ್ ಮಾಡಿದ್ವಿ. ನೋಡಿ, ಇವಾಗ ಫೈನಲ್ ಆಗಿದೆ. ಅದೇ ಶರ್ಟು ಪ್ಯಾಂಟು ತಗೊಂಡು ಇವಾಗ ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದ್ವಿ. ಇದು ಒಂದು ಟೋಟಲ್ ಸಾವಿರದ ಇನ್ನೂರು ರೂಪಾಯಿ ಏನೋ ಆಯಿತು. ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮಮ್ಮ ಸೀರೆಗಳು ನೋಡ್ತಾ ಇದ್ದಾರೆ. ಇದೆಲ್ಲ ಸೆವೆನ್ ಹಂಡ್ರೆಡ್ ಸ್ಯಾರಿ ಅಂತೆ. ಪ್ಲೈನ್ ಆಗಿದೆಯಲ್ಲ, ಅಂದರೆ ಡಿಸೈನ್ ಇದೆ ಬಟ್ ಸಿಂಪಲ್ ಆಗಿದೆಯಲ್ಲ, ಅದೆಲ್ಲ ಇದೆಲ್ಲ ಸೆವೆನ್ ಹಂಡ್ರೆಡ್ ಸ್ಯಾರಿ ಅಂತೆ. ಅಲ್ಲಿಂದ ಶರ್ಟು ಅವನಿಗೆ ತಗೊಂಡು ಅಲ್ಲಿಂದ ಹೊರಟ್ವಿ. ಧ್ರುವಂತನ ಬಟ್ಟೆ ಆಯಿತು. ಇವಾಗ ಅವನಿಗೆ ಇನ್ನರ್ ವೇರ್ಸ್ ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಚಿಕ್ಕದೊಂದು ಅಂಗಡಿಗಿತ್ತು, ಅಲ್ಲಿ ಹೋಲ್ಸೇಲಾಗಿ ಕೊಡ್ತಾರೆ, ಅದಕ್ಕೆ ಅಲ್ಲಿಗೆ ಬಂದ್ವಿ. ಇಲ್ಲಿ ಇನ್ನರ್ ವೇರ್ಸ್ನ ತೊಗೊಂಡ್ವಿ. ನೂರು ರೂಪಾಯಿಗೆ ಮೂರು ಅಂತ ಹೇಳಿದ್ರು ಇನ್ನರ್ ವೇರ್ಸು. ಅಲ್ಲಿಂದ ತೊಗೊಂಡ್ವಿ, ಅದನ್ನು ಕೂಡ ತೊಗೊಂಡಾಯಿತು. ಇವಾಗ ಅಲ್ಲಿಂದ ತೊಗೊಂಡು ಸೀದಾ ಟೈಮ್ ಬೇರೆ ಆಗಿತ್ತು, ಅವ್ರಿಗೂ ಹೊಟ್ಟೆ ಹಸಿವು ಅಂತ ಹೇಳ್ತಿದ್ರು. ಎರಡು ಗಂಟೆ ಏನೋ ಆಗಿತ್ತು, ಅವ್ನು ಬಂದಿದ್ದು ಹನ್ನೆರಡು ಗಂಟೆ ಎರಡು ಗಂಟೆ ಆಗಿತ್ತು. ಇಲ್ಲೇ ಹೊರಗಡೆನೇ ಸುತ್ತಾಯಿತ್ತು, ಅದು ಇದು ತೊಗೊಂಡು ಮನೆಗೆ ಹೋಗ್ಬೇಕಾದ್ರೆ ಐಸ್ ಕ್ರೀಮು ಮತ್ತು ಪಪ್ಸನ್ನ ತೊಗೊಂಡು ಬಂದೆ ಬೇಕ್ರಿಯಿಂದ. ಇವಾಗ ಮನೇಲಿ ಸ್ವಲ್ಪ ತಿನ್ಕೊಂಡು ಊಟ ಮಾಡ್ಕೊಂಡ್ವಿ. ಊಟ ಮಾಡಿ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ನೆಕ್ಸ್ಟ್ ನಾವು ಹೊರಟಿದ್ದು ಡಿಮಾರ್ಟ್ ಕಡೆಗೆ. ಡಿಮಾರ್ಟಿಗೆ ಹೋಗಿ ಬರೋಣ, ಇಲ್ಲಿ ನಿಯರ್ ಇತ್ತು, ನೀ ನಮ್ಮ ಸರೌಂಡಿಂಗಲ್ಲಿ ಈಗ ಓಪನ್ ಆಗಿರೋ ಅಂಥ ಡಿಮಾರ್ಟು ಬಾಗಲಗುಂಟೆಯಲ್ಲಿದೆ. ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಆಟೋದಲ್ಲೇ ಹೋಗ್ತಾಯಿದ್ವಿ. ನಮ್ಮ ಅಕ್ಕ ನಮ್ಮಮ್ಮ ಏನಕ್ಕೆ ಬಂದಿದ್ದಾರೆ ಬೆಂಗಳೂರಿಗೆ ಅಂತ ಅಂದರೆ, ನಮ್ಮ ಧ್ರುವಂತನ ಬರ್ತಡೇ ಆಯಿತು. ಸಿಕ್ಸ್ ಇಯರ್ ಕಂಪ್ಲೀಟ್ ಆಯಿತು ನಮ್ಮ ಧ್ರುವಂತಗೆ ಬರ್ತಡೇ. ಚಿಕ್ಕದಾಗೆ ನಾವು ಯಾವಾಗಲೂ ದೊಡ್ಡದಾಗೇನು ಸೆಲೆಬ್ರೇಟ್ ಮಾಡ್ತಾಯಿಲ್ಲ, ಬಟ್ ಏನಂತ ಅಂದರೆ ಅಜ್ಜಿ ಬಾ, ದೊಡ್ಡಮ್ಮ ಬಾ ಬಾ ಅಂತ ಹೇಳಿ ಕರೀತಾ ಇದ್ದ. ಹಾಗಾಗಿ ನಮ್ಮ ಅಕ್ಕನೂ ತುಂಬ ದಿನ ಆಯಿತು ಬಂದೇ ಇರಲಿಲ್ಲ ಆಲ್ಮೋಸ್ಟ್ ಅವಳು. ನಾನು ಧ್ರುವಂತನ ಪ್ರೆಗ್ನೆಂಟಲ್ಲಿ ಇದ್ದಾಗ ಬಂದಿದ್ದರು ಅನಿಸುತ್ತೆ ಬೆಂಗಳೂರಿಗೆ, ಅದು ಬಿಟ್ಟರೆ ಬಂದಿರಲಿಲ್ಲ. ಅಮ್ಮ ಅವಾಗವಾಗ ಒಂದೊಂದು ಟೈಮ್ ಬರ್ತಾ ಇರ್ತಾರೆ, ಸೊ ಹಾಗಾಗಿ ಕರೆದ್ವಿ. ಅಕ್ಕನೂ ಬಿಡುವು ಮಾಡ್ಕೊಂಡು ಬಂದಳು, ಅಮ್ಮನೂ ಕೂಡ ಬಂದಿದ್ದರು. ಹಾಗಾಗಿ ಅವರಿಗೆ ಸ್ವಲ್ಪ ಹಿಂಗೆ ಮಾರ್ಟ್ ತೋರಿಸ್ಕೊಂಬರೋಣ, ಏನಾದರೂ ತೊಗೊಳ್ಳೋದಿರುತ್ತಲ್ವ, ಹಾಗಾಗಿ ಕರ್ಕೊಂಬಂದಿದ್ದೀನಿ ಡಿಮಾರ್ಟ್ ಒಳಗಡೆ. ನೋಡಿ ಡಿಮಾರ್ಟು ಇವಾಗಿನ್ನೂ ಓಪನ್ ಆಗಿರೋದ್ರಿಂದ ಅಷ್ಟೇನು ಜಾಸ್ತಿ ಮೆಟೀರಿಯಲ್ಸ್ ಎಲ್ಲ ರೀತಿಯಲ್ಲೂ ಇದೆ, ಬಟ್ ಇನ್ನೂ ಕೂಡ ಇಂಪ್ರೂವ್ ಆಗಬೇಕು. ಪರವಾಗಿಲ್ಲ. ಮಾರ್ಟ್ ವಿಡಿಯೋ ನೋಡಿ. ಮನ್ವಿತನ್ನು ಎತ್ಕೊಂಡು ಹೋಗೋಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಟ್ರಾಲಿ ಒಳಗಡೆ ಕೂರಿಸ್ಕೊಂಡ್ಬಿಟ್ಟಿದ್ದೀನಿ. ಸಂದು ಎತ್ಕೊಂಡು ತಿರ್ಗಾಡ್ಕೊ ತಿರ್ಗಾಡ್ಕೊ ಕೈಯೆಲ್ಲ ನೋವಾಗಿರುತ್ತೆ. ಹಾಗಾಗಿ ಟ್ರಾಲಿ ಮೇಲೆ ಕೂರಿಸ್ಕೊಂಡು ತೊಳ್ಕೊಂಡು ಹೋದರೆ ಸರಿಯಾಗುತ್ತೆ ಅಂತ ಹೇಳ್ಬಿಟ್ಟು ಡಿಮಾರ್ಟ್ ಒಳಗಡೆ ಟ್ರಾಲಿ ತೊಗೊಂಡು ಕೂರಿಸ್ಕೊಂಡು ಹೋದ್ವಿ. ಮತ್ತು ಹೇಗಿದ್ರೂ ಬರ್ತಡೇ ಇತ್ತಲ್ವ, ಜ್ಯೂಸ್ ತೊಗೊಬೇಕಿತ್ತಲ್ಲ. ಎರಡು ಲೀಟ್ರ್ ಹೋದ ಸಲ ತೊಗೊಂಡು ತುಂಬ ದಿನ ಹಾಗೇ ಇಟ್ಟಿದ್ದಾಯಿತು, ಯಾರೂ ಕುಡೀಲಿಲ್ಲ. ಹಾಗಾಗಿ ಒಂದೇ ಲೀಟ್ರ್ ಸಾಕಂತೇಳಿ ತೊಗೊಂಡು ಒಂದು ಲೀಟ್ರಲ್ಲೇ off fifteen percentage fifteen rupees off ಇತ್ತು. ಸೊ ಹಾಗಾಗಿ ಒಂದೇ ಲೀಟ್ರ್ ಸಾಕಂತ ಹೇಳಿಬಿಟ್ಟು ಒಂದು ಲೀಟ್ರು ಜೀರಾ ಜ್ಯೂಸೇ ನಾವು ಯಾವಾಗಲೂ ಜಾಸ್ತಿ ಕುಡಿಯೋದು. ಫ್ಲೇವರ್ ಇರುವಂಥದ್ದು ಮ್ಯಾಂಗೋ, ಫಾಂಟಾ ಅದೆಲ್ಲ ಕಡಿಮೆ, ಜೀರಾ ಜ್ಯೂಸನ್ನೇ ತೊಗೊಳ್ಳೋದು. ಹಾಗಾಗಿ ಅದು ತೊಗೊಂಡ್ವಿ. ನೆಕ್ಸ್ಟು ಏನೇನು ಬೇಕು ಅದೆಲ್ಲ ಥಿಂಗ್ಸನ್ನ ತೊಗೊಳ್ಳೋಣ ಅಂತ ಹೇಳಿ ಹೊರಟ್ವಿ. ನೋಡ್ತಾಯಿದ್ರು. ನಾವು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಯಾವಾಗ್ಲೂ ಕೂಡ ನಾವು ಬಜೆಟ್ ನೋಡಿಕೊಂಡೇ ನಾವು ಶಾಪಿಂಗ್ ಮಾಡಬೇಕಾಗತ್ತೆ ಅಲ್ಲ. ಅದು ಏನು ರೇಟ್ ಇರುತ್ತೆ ಅಷ್ಟು ನೋಡಿ ತೊಗೊಳೋದು ಕೂಡ ಕೆಲವೊಂದು ಟೈಮ್ ಆಗೋದಿಲ್ಲ. ಸೊ ಇದಕ್ಕಿಂತ ಕಡಿಮೆ ಸಿಗ್ಬೋದಾ ಅಂತ ಹೇಳಿ ಸರ್ಚ್ ಮಾಡ್ತಾಯಿರ್ತೀವಿ. ಹಾಗೆಯೇ ಎಲ್ಲರೂ ಕೂಡ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಹಾಗೆಯೇ ಅಲ್ಲ, ಎಲ್ಲರೂ ಕೂಡ ಕಡಿಮೆ ರೇಟ್ ಇರೋದನ್ನೇ ನೋಡಿ ತೊಗೊಳೋದಕ್ಕೆ ಇಷ್ಟಪಡ್ತೀವಿ. ನಾನು ಮಂತ್ಲಿ ಒಂದ್ಸಲ ಬೇಕಾಗಿರೋವಂಥ ರೇಷನ್ ಎಲ್ಲ ತೊಗೊಂಬಂದ್ಬಿಡ್ತೀನಿ. ಈಗಾಗಲೇ ಮುಂಚೆ ಒಂದು ಹಾಲ್ಮಾರ್ಟಿಗೆ ಹೋಗಿ ನಾನು ತೊಗೊಂಬಂದಿದ್ದೆ. ಇವ್ರು ಬಂದಿದ್ರಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವ್ರಿಗೆ ತೋರಿಸ್ಕೊಬರೋಣ, ಡಿಮಾರ್ಟೆಲ್ಲ ಎಲ್ಲ ಹೇಗಿರುತ್ತೆ ಅಂತ ಹೇಳಿ, ಡಿಸ್ಕೌಂಟೆಲ್ಲ ತುಂಬ ಇರುತ್ತೆ ಅಂತ ಹೇಳಿ ಕೇಳ್ತಾ ಇರುತ್ತಲ್ವ ಅಂತ ಹೇಳಿಬಿಟ್ಟು ತೋರಿಸ್ಕೊಂಬರೋಣ ಅಂತ ಹೇಳಿ ಕರ್ಕೊಂಬಂದಿದ್ದೆ. ಹಾಗಾಗಿ ಅವ್ರು ಏನು ಬೇಕೋ ಅದನ್ನು ಕೆಲವೊಂದು ಥಿಂಗ್ಸ್ಗಳನ್ನ ತೊಗೊಂಡ್ರು. ನೋಡಿ ಇವಾಗ ಅಲ್ಲ ಅಂದರೂ ವೀಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹಾಗಾಗಿ ಅಷ್ಟೇನು ಮಾಡೋಕ್ಕೆ ಹೋಗಲಿಲ್ಲ. ಆದರೂ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಮತ್ತು ಮನ್ವಿತಾ ಸನ್ ಗ್ಲಾಸಸ್ ಹಾಕ್ಕೊಂಡಿದ್ಲು, ನೋಡಿ ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು.
ಶಾಪಿಂಗ್ ಮಾಡಿಕೊಂಡು ಬಂದ್ವಿ. ಜಾಸ್ತಿ ಏನು ಐಟಮ್ಸ್ ತೊಗೊಳ್ಳಿಲ್ಲ, ಯಾಕೆಂದರೆ ನಾನು ಆಲ್ರೆಡಿ ತೊಗೊಂಡಿದ್ದೆ ಮಂತ್ಲಿ ಬೇಕಾಗಿರೋಂಥ ಗ್ರೋಸರೀಸ್ ಎಲ್ಲ. ಸೊ ಅಮ್ಮ ಮತ್ತು ಅಕ್ಕನೂ ಏನು ಬೇಕು ಅದನ್ನು ತೊಗೊಂಡ್ರು. ಅಲ್ಲಿಂದ ಹೊರಟು ಬಂದ್ವಿ. ನೋಡಿ ಈವ್ನಿಂಗ್ ಆಗಿತ್ತು. ಈವ್ನಿಂಗ್ ಬಂದು ಕೆಲಸ ಎಲ್ಲ ಮಾಡ್ಕೊಳಕ್ಕೆ ಶುರು ಮಾಡಿದ್ವಿ. ಧ್ರುವಂತನ ಕೇಕು ಕೂಡ ರೆಡಿಯಾಗಿ ಬಂತು. ನೋಡಿ ತೊಗೊಂಡು ಬಂದ್ವಿ ಕೇಕ್ನ. ಕೇಕ್ ತೊಗೊಂಬಂದು ಹಾಗೆಯೇ ಚಿಕ್ಕದಾಗಿ ಒಂದು ಟೇಬಲ್ ಮೇಲೆ ಇಟ್ಟು ನಾವು ಅದನ್ನೆಲ್ಲ ಡೆಕೋರ್ ಮಾಡಿದ್ದೀವಿ. ಗ್ರ್ಯಾಂಡಾಗಿ ಏನು ಮಾಡೋದಿಲ್ಲ ಯಾವಾಗಲೂ, ಯಾಕೆ ಅಂದರೆ ಫಸ್ಟು ಸೆಕೆಂಡು ತರ್ಡು ಅವರು ಆಲ್ಮೋಸ್ಟ್ ಸ್ವಲ್ಪ ಚೆನ್ನಾಗೇ ಮಾಡಿದ್ವಿ. ಬಟ್ ಯಾವಾಗಲೂ ಮಾಡೋಕ್ಕಾಗೋದಿಲ್ಲ ಆಗಿರೋದ್ರಿಂದ ನಾವು ಅಷ್ಟು ಬಜೆಟಾಗಿ ನಾವು ಯೋಜನೆ ಯೋಚನೆ ಮಾಡೋದ್ರಿಂದ ಸ್ವಲ್ಪ ಲಿಮಿಟಲ್ಲೇ ನೋಡ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ಮಕ್ಳಿಗೆ ಖುಷಿಯಾಗುತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಈ ಥರ ಚಿಕ್ಕದಾಗಾದ್ರೂ ಕೂಡ ಸೆಲೆಬ್ರೇಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು ಅಷ್ಟೇ. ನಮ್ಮನೆಯವ್ರು ಹಾಗೇನೆ ಕೇಕ್ ತಂದು ಕಟ್ ಮಾಡಿಸಿದ್ರಾಯ್ತು ಅಂತ ಹೇಳಿದರು. ಸುಮ್ಮನೆ ಇವನು ಖುಷಿಯಾಗಿ ಅಮ್ಮಂಗೆ ಅಕ್ಕಂಗೆ ಎಲ್ರಿಗೂ ಫೋನ್ ಮಾಡ್ಕೊಂಬರ್ತಾಯಿದ್ದ, ನನ್ನ ಬರ್ತಡೇಗೆ ಬನ್ನಿ, ನನ್ನ ಬರ್ತಡೇಗೆ ಬನ್ನಿ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಕೂಡ ಕರೆದೆ, ಬನ್ನಿ ಏನಾಗಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಅಮ್ಮ ಮತ್ತು ಅಕ್ಕ ಬಂದಿದ್ದರು. ನನ್ನ ತಮ್ಮ ಮತ್ತು ಇಲ್ಲೇ ಇರೋದು ಬೆಂಗಳೂರಲ್ಲಿ, ಹಾಗಾಗಿ ಅವನು ಕೂಡ ಬಂದಿದ್ದ. ನೋಡಿ ಒಂದು ಹತ್ತು ಬಲೂನ್ಸ್ ತೊಗೊಂಬಂದೆ. ಹಾಗೇನೆ ಮಕ್ಳಿಗೆ ಖುಷಿ ಅಲ್ವಾ, ಹಾಗಾಗಿ ಚಿಕ್ಕದಾಗಾದ್ರೂ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ವಿ. ಇದನ್ನೇ ಕಂಟಿನ್ಯೂ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ನಮಗೆ ಬೇರೆ ಬೇರೆ ಕಮಿಟ್ಮೆಂಟ್ಸ್ ಇರುತ್ತೆ. ಬಟ್ ಏನಂದರೆ ಮಕ್ಕಳು ಖುಷಿಗೋಸ್ಕರ ಸ್ವಲ್ಪ ಈ ಥರ ಮಾಡಬೇಕಾಗುತ್ತೆ ಅಷ್ಟೇ. ಕೇಕ್ ಕಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಸ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೀವಿ. ಇವರು ಬಂದು ನಮ್ಮ ಇದನ್ನ ಇವಾಗ ರೀಸೆಂಟಾಗಿ ಮದುವೆ ಆಗಿದೆಯಲ್ಲ ಅವರು, ಅವ್ರನ್ನು ಕೂಡ ಕರೆದಿದ್ವಿ, ಅವರು ಕೂಡ ಬಂದಿದ್ದರು. ಇಷ್ಟೇ ಜನ. ಇದನ್ನು ಕೂಡ ಲಾಸ್ಟ್ ಇಯರ್ ಯಾರೂ ಬಂದಿರಲಿಲ್ಲ, ಇವಾಗ ಎಲ್ಲರೂ ಕೂಡ ಕರೆದ್ನಲ್ಲ ಅಂತ ಹೇಳಿ ಇವ್ರನ್ನು ಕರೆದು ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ನೋಡಿ ಕೇಕ್ ಕಟ್ ಮಾಡ್ತಾ ಇದ್ದಾನೆ. ಮಕ್ಕಳಿಗೆ ಅದೊಂದು ಖುಷಿ ಅಲ್ವಾ, ಅದು ಒಂದು ಕ್ರಿಯೇಟ್ ಮಾಡೋಣ ಅಂತ ಹೇಳಿಬಿಟ್ಟು ಅದೊಂದು ಮೆಮೊರೇಬಲ್ ಆಗಿರುತ್ತೆ. ನೆಕ್ಸ್ಟ್ ಇಯರ್ ಹೌದು ನಮ್ಮ ಅಜ್ಜಿ ಬಂದಿದ್ದರು ಹೀಗೆ ಬಂದರು ಅಂತ ಹೇಳಿ ನೆನಪಿಸ್ಕೊತಾನೆ ಅನ್ನೋದೊಂದು ಖುಷಿಯಿಂದ ಮಾಡೋದಷ್ಟೇ. ಬಟ್ ಮೊದಲೆಲ್ಲ ಹೇಳ್ತಾನೆ ಇದ್ದ, ನನ್ನ ತಂಗಿ ಬರ್ತಡೇ ಮಾತ್ರ ದೊಡ್ಡದಾಗಿ ಮಾಡಿದ್ರಿ, ಎಲ್ಲರೂ ಕೂಡ ಕರೆದು ಮಾಡಿದ್ರಿ ಅಂತ ಹೇಳಿಬಿಟ್ಟು. ಬಟ್ ಫಸ್ಟ್ ಇಯರ್ ಅವನದು ಕೂಡ ಇದಕ್ಕಿಂತ ಗ್ರ್ಯಾಂಡಾಗಿ ಮಾಡಿದ್ವಿ, ಅಂದರೆ ಮನ್ವಿತಂಗಿಂತ ಗ್ರ್ಯಾಂಡಾಗಿ ಮಾಡಿದ್ವಿ. ಬಟ್ ಬರ್ತಾ ಬರ್ತಾ ಆಗದ್ರಿಂದ ನಾನು ಮಾಡೋಕ್ಕಾಗೋದಿಲ್ಲಲ್ಲ.
ಫೈನಲಿ ಕೇಕ್ ಕಟ್ ಮಾಡಿ ಕೇಕ್ನು ಕೂಡ ಎಲ್ಲ ತಿಂದಾಯಿತು. ಇವಾಗ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಅಕ್ಕ ಬಿರಿಯಾನಿ ಮತ್ತು ಗ್ರೇವಿ ಮಾಡಿದ್ಲು, ಮತ್ತು ಅದಕ್ಕೆ ಮೊಸರು ಗೊಜ್ಜು ಮಾಡಿದ್ವಿ. ನೋಡಿ, ಇವಾಗ ಎಲ್ಲರೂ ಕೂಡ ಊಟಕ್ಕೆ ಕೂತಿದ್ದಾರೆ. ನಮ್ಮನೆಯವ್ರಿಗೂ ಡ್ಯೂಟಿ ಇತ್ತು, ಹೋಗಬೇಕಿತ್ತು ಅವರು ಕೂಡ. ಹರೀಶಣ್ಣನಿಗೂ ಡ್ಯೂಟಿ ಇತ್ತು, ಅವರು ಹೋಗಬೇಕಿತ್ತು. ಹಾಗಾಗಿ ಎಲ್ಲರೂ ಕೂಡ ಊಟ ಮಾಡಿಕೊಂಡ್ರು, ಬೇಗನೆ ಊಟ ಮಾಡ್ಕೊಂಡು ಹೊರಟ್ರು. ಫೈನಲಿ ನಾವು ಮೂರು ಜನ, ಅಕ್ಕ, ಅಮ್ಮ, ನಾವು ಊಟ ಮಾಡೋಕೆ ಕೂತ್ಕೊಂಡ್ವಿ. ಮತ್ತು ನೆಕ್ಸ್ಟ್ ಡೇ ನಾವು ಎಲ್ಲಿ ಕರ್ಕೊಂಡು ಹೋಗಿದ್ದೆ ಅಮ್ಮ ಮತ್ತು ಅಕ್ಕನ ಅಂತ ಹೇಳಿ ಮುಂದಿನ ವೀಡಿಯೋದಲ್ಲಿ ನೋಡ್ಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ.